ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ಇಲ್ಲಿಯವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಾರ್ವತ್ರಿಕ ಲೋಕಸಭಾ ಚುನಾವಣೆ 2024ರ ಮೊದಲ ಹಂತದ ಮತದಾನ ರಾಜ್ಯಾದ್ಯಂತ ಒಳ್ಳೆ ನಮ್ಮ ವಿಕಲಚೇತನರು ಉತ್ಸಾಹಿತರಾಗಿ ಮತ್ತು ಇವರ ಜೊತೆಗೆ ನಮ್ಮ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಯೋಜನೆಯ ಕಾರ್ಯಕರ್ತರು VRW, MRW ಮತ್ತು URWಗಳು ಬಿಸಿಲು ಬೇಗೆಯನ್ನು, ದಣಿವನ್ನು ಸಹಿಸಿಕೊಂಡು ಪ್ರತಿಯೊಬ್ಬ ವಿಕಲಚೇತನರಿಗೆ ಮತಗಟ್ಟೆಗಳಿಗೆ ಕರೆತಂದು ಅವರಿಗೆ ಮತದಾನ ಮಾಡುವಂಥ ಕಾರ್ಯವನ್ನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿದ್ದಾರೆ. ಆ ಒಂದು ಕಾರ್ಯಕರ್ತರಿಗೆ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಿಂದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ರಾಜ್ಯದ 14 ಮತಕ್ಷೇತ್ರಗಳಲ್ಲಿ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಮತದಾನ ಕಾರ್ಯಕ್ರಮ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ದಕ್ಷಿಣ ಕನ್ನಡ ಕಡಬ ತಾಲೂಕಿನ ತೆರಬೆ ಗ್ರಾಮ ಪಂಚಾಯಿತಿಯಲ್ಲಿ ಬೆನ್ನುಹುರಿ ಅಪಘಾತಕ್ಕೊಳಗಾದಂಥ ಒಬ್ಬ ವಿಕಲಚೇತನ ಮಹಿಳೆ, ಅವರು ಪ್ರಥಮ ಮತದಾನ ಹಕ್ಕನ್ನು ತಮ್ಮ ಚಲಾಯಿಸಿದರು. ಅವರ ಹೆಸರು ಪೂರ್ಣಿಮಾ ಶಂಕರ್ ಭಟ್ ಅಂತೇಳಿ. ಅವರು ಇತ್ತಿತ್ತಲಾಗಿ ಬೈಕ್ ಅಪಘಾತದಲ್ಲಿ ಅವರು ಬೆನ್ನುಹುರಿ ಅಪಘಾತಕ್ಕೊಳಗಾಗಿದ್ದಾರೆ. ಅವರು ಮನೆಯಿಂದ ಮತದಾನ ಮಾಡಲು ತಾಂತ್ರಿಕ ದೋಷದಿಂದ ತೊಂದರೆಯಾಗಿರುವ ಕಾರಣ ಅವರಿಗೆ ಮತಗಟ್ಟೆಗೆ ಬಂದು ಮತದಾನ ಮಾಡುವಂಥ ಅವಕಾಶವನ್ನು ಚುನಾವಣೆ ಆಯೋಗ ಕಲ್ಪಿಸಿಕೊಟ್ಟಿದೆ. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ VRW ಅವರು ಸಹಿತ ಮುತ್ತಪ್ಪರವರು ಆ ಮತದಾರರಿಗೆ, ವಿಕಲಚೇತನ ಮತದಾರರಿಗೆ ಆಗ ತಾಂತ್ರಿಕ ದೋಷದ ಬಗ್ಗೆ ತಿಳುವಳಿಕೆ ಕೊಟ್ಟು ಮುಂದಿನ ಚುನಾವಣೆಗಳಲ್ಲಿ ಹೀಗಾಗದಂತೆ ಚುನಾವಣೆ ಆಯೋಗವು ತಮಗೆ ಭರವಸೆ ನೀಡಿದೆ. ಆ ಒಂದು ಸಂದರ್ಭದಲ್ಲಿ ಮನೆಯಿಂದಲೇ ಮತದಾನ ಮಾಡುವಂಥ ಅವಕಾಶ ಕಲ್ಪಿಸಿಕೊಡಲಾಗುವುದೆಂದು ತಿಳಿಸಿಕೊಟ್ಟರು. ಹಾಗೆಯೇ ಈ ಒಂದು ಕಾರ್ಯದಲ್ಲಿ ತೊಡಗಿದಂಥ ರಾಜ್ಯದ ವಿಕಲಚೇತನರು ಎಲ್ಲ ಮತದಾರರಿಗೂ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಕಡೆಯಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಇಲ್ಲಿಯವರೆಗೂ ಸುಮಾರು ಚುನಾವಣೆಗಳಲ್ಲಿ ನಮ್ಮ ವಿಕಲಚೇತನರು ಮತದಾನ ಮಾಡುವಂಥ ಸಂದರ್ಭದಲ್ಲಿ ನಿರಾಸಕ್ತಿ ತೋರಿಸ್ತಾ ಇದ್ದರು. ಆದರೆ ಈ ಒಂದು ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಮತದಾರರು ಆಸಕ್ತಿಯಿಂದ ಮತಗಟ್ಟೆಗಳಲ್ಲಿ ಬಂದು ಮತ ಚಲಾಯಿಸಿದರು ಮತ್ತು ಮನೆಯಿಂದ ಸಹಿತ ಮತ ಚಲಾಯಿಸಿದರು. ಈ ಒಂದು ಉತ್ಸಾಹವನ್ನು ನೋಡಿ ನಮ್ಮ ರಾಜ್ಯದ ಎಲ್ಲರಿಗೂ ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್ ಅಭಿನಂದಿಸ್ತಾ ಇದೆ.